ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಜನ್ಮಗತಗತಿಚಾರಣಂ ಭವಿಷ್ಯಂತಂ ಜ್ಯೋತಿರ್ವಿಜ್ಞಾನಂ ಸಮಸ್ತಪುರಹಿತಾನಾಂ ಲಿಖ್ಯತೆ ಶಾಸ್ತ್ರಪುರಾಣಾಂ. ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯಾ ಚಕ್ಷುರಂ ಮೇಲಿತಂ ಮೇನ ತಸ್ಮೈ ಶ್ರೀ ಗುರವೇ ನಮಃ. ಸಮಸ್ತ ಕನ್ನಡನಾಡಿನ ಜನತೆಗೆ ಜ್ಯೋತಿಷಿಗಳು, ಪುರೋಹಿತರು ಹಾಗೂ ಕವಡೆ ಶಾಸ್ತ್ರಜ್ಞರಾಗಿರ್ತಕ್ಕಂಥ sharan shastri ಮಾಡ್ತಕ್ಕಂಥ ಹೃದಯಪೂರ್ವಕ ನಮಸ್ಕಾರಗಳು. ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇಂದಿನ ಒಂದು ಸಂಚಿಕೆಯನ್ನು ಪ್ರಾರಂಭಿಸೋಣ. ನಕ್ಷತ್ರಗಳ ಜನನ ಫಲ, ಚರಣ ಫಲ ಹಾಗೂ ಕಂಟಕಗಳು ಅಂತಕ್ಕಂಥ ವಿಚಾರವಾಗಿ ಮಾತನಾಡ್ತಾ ಇದ್ವಿ. ಹಿಂದಿನ ಒಂದು ಸಂಚಿಕೆಯಲ್ಲಿ ಮೃಗಶಿರಾ ನಕ್ಷತ್ರದ ಬಗ್ಗೆ ಒಂದಿಷ್ಟು ಮಾಹಿತಿಗಳನ್ನು ತಮ್ಮೊಡನೆ ನಾನು ಹಂಚಿಕೊಂಡಿದ್ದೆ. ಇಂದಿನ ಸಂಚಿಕೆಯಲ್ಲಿ ಮುಂದೆ ಬರತಕ್ಕಂತಹ ನಕ್ಷತ್ರ ಆರಿದ್ರಾ ನಕ್ಷತ್ರ. ಈ ಒಂದು ಆರಿದ್ರಾ ನಕ್ಷತ್ರದಲ್ಲಿ ಜನನವಾಗಿರತಕ್ಕಂಥ ವ್ಯಕ್ತಿಯ ಸ್ವಭಾವವನ್ನು ನೋಡೋದಾದ್ರೆ ಯಾವ ರೀತಿಯಾಗಿರುತ್ತೆ ಅಂತಂದ್ರೆ, ಈ ಆರಿದ್ರಾ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಯ ಸ್ವಭಾವದಲ್ಲಿ ಪ್ರಥಮವಾಗಿ ಬರ್ತಕ್ಕಂಥದ್ದು ಕೇಳಿದ್ರೆ, ಈ ವ್ಯಕ್ತಿಗಳು ಊಟದ ವಿಚಾರ ಬಂದ್ರೆ, ಅಂದ್ರೆ ಭೋಜನ ವಿಚಾರದ ಬಂದ್ರೆ ಅತಿಯಾಗಿ ಊಟವನ್ನು ಮಾಡ್ತಕ್ಕಂಥವ್ರು. ಅಂದ್ರೆ ಮಿತಿಮೀರಿದ ಒಂದು ಊಟದ ಆಸಕ್ತಿ ವ್ಯಕ್ತಿಗಳಲ್ಲಿ ಇರುತ್ತೆ ಅಂತ ಹೇಳ್ತಾರೆ. ಮಿತಿಮೀರಿದಂತಹ ಊಟದ ಆಸಕ್ತಿ, ಅದೇನೇ ಒಂದು ಊಟ ಇರಲಿ ಅದನ್ನ ಏನು ಕೇಳಿದ್ರೆ ಭೋಜನ ಇರಲಿ ಅದನ್ನ ಬೇಕು ಬೇಕು ಅಂತಕ್ಕಂಥ ಆಸ್ವಾದನೆ ಮಾಡ್ತಕ್ಕಂಥ ಒಂದು ಗುಣ ಇವರಲ್ಲಿ ಇರುತ್ತೆ. ಅದನ್ನು ಹೊರತುಪಡಿಸಿ ನೋಡೋದಾದ್ರೆ ಅತಿಶಯವಾಗಿರ್ತಕ್ಕಂಥ ಕೋಪ, ಈ ವ್ಯಕ್ತಿಗಳಲ್ಲಿ ಅತಿಶಯವಾಗಿರ್ತಕ್ಕಂಥ ವಿಪರೀತವಾಗಿರ್ತಕ್ಕಂಥ ಕೋಪ ಸ್ವಭಾವ ಉಳ್ತಕ್ಕಂಥವರು. ಸಿಟ್ಟಿನ ಕೈನಲ್ಲಿ ಏನು ಮಾಡ್ತಾರೆ ಅಂತಕ್ಕಂಥ ಹೇಳಿದ ಆಗೋಲ್ಲ. ಒಂದು ಕೋಪದ ಕೈನಲ್ಲಿ ಏನ್ ಮಾಡ್ತಾರೆ ಅಂತ ಹೇಳಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತಕ್ಕಂಥದ್ದು. ಆ ಥರದಂಥ ಒಂದು ಅತಿಶಯವಾಗಿರ್ತಕ್ಕಂಥ ಕೋಪ ಸ್ವಭಾವ ಇರ್ತಕ್ಕಂಥದ್ದು. ಅದೇ ಪ್ರಕಾರವಾಗಿ ನೋಡಿದಾಗ ಬಡದೇಹವನ್ನು ಹೊಂದಿರತಕ್ಕಂಥವ್ರು, ಅಂದ್ರೆ ಈ ವ್ಯಕ್ತಿ ನೋಡ್ಲಿಕ್ಕೆ ಸಣ್ಣದಾದಂತಹ ಆಕಾರವನ್ನು ಹೊಂದಿರ್ತಾರೆ ಅಂತೇಳಿ. ಅಂದ್ರೆ ತುಂಬಾ ಚಿಕ್ಕದಾಗಿರ್ತಕ್ಕಂತಹ ದೇಹದ ಒಂದು ಆವೃತ್ತಿಯನ್ನು ಒಳಗೊಂಡಿರ್ತಕ್ಕಂಥವ್ರು, ತುಂಬಾ ದಪ್ಪನಾಗಿರೋದಿಲ್ಲ, ದಷ್ಟಪುಷ್ಟವಾಗಿರೋದಿಲ್ಲ, ಬಡ ದೇಹ ಇರತಕ್ಕಂಥ ವ್ಯಕ್ತಿಯ ಸ್ವಭಾವ ಇರುತ್ತೆ. ಅದೇ ಪ್ರಕಾರವಾಗಿ ಈ ಆರಿದ್ರಾ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳ ಸ್ವಭಾವ, ಅಂದ್ರೆ ಈ ನಕ್ಷತ್ರದ ಸ್ವಭಾವ ಹೆಂಗಿರುತ್ತೆ ಕೇಳಿದ್ರೆ, ಮಾಡಿದ ಉಪಕಾರವನ್ನ ಸ್ಮರಿಸ್ಕೊಳ್ಳೋದಿಲ್ಲ. ಅಂದ್ರೆ ಯಾರಾದ್ರೂ ಇವರಿಗೆ ಸಹಾಯವನ್ನು ಮಾಡಿದ್ರೆ ಆ ಒಂದು ಸಹಾಯವನ್ನ ಮಾಡಿರ್ತಕ್ಕಂಥ ಉಪಕಾರವನ್ನ ಸ್ಮರಣೆ ಮಾಡ್ಕೊಳ್ಳೋದು ಸ್ವಲ್ಪ ಕಡಿಮೆ. ಅಂದ್ರೆ ಅದನ್ನ ಮರ್ತು ಹೋಗ್ತಕ್ಕಂಥದ್ದು ಅಥವಾ ಅದನ್ನ ಸ್ಮರಣೆ ಮಾಡ್ಕೊಳ್ತಕ್ಕಂಥ ಒಂದು ಗುಣ ಈ ಒಂದು ನಕ್ಷತ್ರದ ವ್ಯಕ್ತಿಗಳಿಗೆ ಇರುತ್ತೆ ಅಂತಕ್ಕಂಥದ್ದು. ಅದನ್ನ ಹೊರತುಪಡಿಸಿ ಇಷ್ಟೆಲ್ಲ ಆದ್ರೂ ಕೂಡ ಏನ್ ಮಾಡ್ತಾರೆ ಕೇಳಿದ್ರೆ ಬಂಧು ಜನರ ಪ್ರೇಮವನ್ನು ಅತಿ ಹೆಚ್ಚು ಗಳಿಸ್ಕೊಳ್ತಾರೆ. ಇಷ್ಟೆಲ್ಲ ಸ್ವಭಾವ ಇದ್ರೂ ಸಹಿತ ತಮ್ಮ ಬಂಧುಗಳೊಂದಿಗೆ ಏನು ಕೇಳಿದ್ರೆ ಪ್ರೀತಿಯನ್ನ ಹೊಂದಿರತಕ್ಕಂಥವ್ರು, ವಿಶ್ವಾಸವನ್ನು ಗಳಿಸ್ಕೊಳ್ತಕ್ಕಂಥದ್ದು, ಪ್ರೇಮವನ್ನ ಹೊಂದ್ಕೊಳ್ತಕ್ಕಂಥವ್ರು, ಪ್ರೀತಿ ಮಾಡ್ತಕ್ಕಂಥವ್ರು, ಮತ್ತೆ ಅವರ ವಿಶ್ವಾಸವನ್ನ ಮತ್ತು ಪ್ರೀತಿಯನ್ನ ಗಳಿಸ್ಕೊಳ್ತಕ್ಕಂಥ ಸ್ವಭಾವ ಕೂಡ ಆರಿದ್ರ ನಕ್ಷತ್ರದಲ್ಲಿ ಇರ್ತಕ್ಕಂಥದ್ದು. ಮತ್ತಿನ್ನು ಕೇಳಿದ್ರೆ ಇವ್ರದ್ದು ಇನ್ನೊಂದು ಅಭ್ಯಾಸ ಏನು ಕೇಳಿದ್ರೆ, ಯಾರಿಗೂ ಸಹಿತ ಅಹಿತಕರವಾದಂತಹ ತೊಂದರೆಗಳನ್ನು ಇವರು ಮಾಡೋದಿಲ್ಲ, ಹವ್ಯಾಸಗಳಿಗೆ ಅವರನ್ನ ಎಳೆಯೋದಿಲ್ಲ. ತಾವು ಮಾಡಿದರೂ ಸಹಿತ ಬೇರೆಯವರನ್ನ ಏನು ಕೇಳಿದ್ರೆ ಆ ಒಂದು ಹವ್ಯಾಸಗಳಿಗೆ ಬಲಿಪಡಿಸ್ತಕ್ಕಂತಹ ಮನಸ್ಥಿತಿ ಇವರಿಗೆ ಇರೋದಿಲ್ಲ. ಅಹಿತಕರವಾಗಿರತಕ್ಕಂತಹ ಹವ್ಯಾಸಗಳನ್ನ ಬೇರೆಯವ್ರಿಗೆ ಇವರು ಕಲಿಸ್ಕೊಡೋದಿಲ್ಲ ಅಂತ ಹೇಳಿ. ಇದು ಆರಿದ್ರ ನಕ್ಷತ್ರದವರ ಸ್ವಭಾವ, ಅಂದ್ರೆ ಆ ನಕ್ಷತ್ರದ ಗುಣ ಸ್ವಭಾವ ಆಯಿತು. ಇನ್ನು ಈ ಒಂದು ಆರಿದ್ರ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ಪ್ರಥಮ, ದ್ವಿತೀಯ, ತೃತೀಯ ಹಾಗೂ ಚತುರ್ಥ ಚರಣಗಳಲ್ಲಿ ಹುಟ್ಟಿರ್ತಕ್ಕಂಥವರ ಸ್ವಭಾವ ಯಾವ ರೀತಿಯಾಗಿರುತ್ತೆ ಅಂತಕ್ಕಂಥ ವಿಚಾರವನ್ನು ನೋಡಾದ್ರೆ, ಆರಿದ್ರಾ ನಕ್ಷತ್ರ ಪ್ರಥಮ ಚರಣದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಯ ಸ್ವಭಾವವನ್ನು ನೋಡೋದಾದ್ರೆ ಈ ವ್ಯಕ್ತಿಗಳು ತುಂಬಾ ಆಚಾರವಂತವರು ಅಂತ ಹೇಳ್ತಾರೆ. ಆಚಾರವುಳ್ತಕ್ಕಂಥವರು ಅಂದ್ರೆ ತಮ್ಮ ನಡತೆಯಲ್ಲಿ, ಸಂಸ್ಕಾರದಲ್ಲಿ, ಗುಣದಲ್ಲಿ ಮತ್ತು ಅವರ ಒಂದು ಜೀವನದಲ್ಲಿ ಆಚಾರವಂತರಾಗಿ, ವಿನಯವಂತರಾಗಿ ಏನಾಗ್ತಕ್ಕಂಥದ್ದು ಇವರ ಒಂದು ಸ್ವಭಾವ ಆಗಿರುತ್ತೆ. ಆಚಾರವಂತರಾಗಿರ್ತಾರೆ ಪ್ರಥಮ ಚರಣ ಹುಟ್ಟಿರ್ತಕ್ಕಂಥವ್ರು. ಹಾಗೆ ನೋಡೋದಾದ್ರೆ ಒಳ್ಳೆಯ ಸಂಸ್ಕಾರವಂತರು ಮತ್ತು ಕೀರ್ತಿಶಾಲಿಗಳು ಅಂತ ಬರುತ್ತೆ. ಒಳ್ಳೆಯ ಸಂಸ್ಕಾರವಂತರು ಮತ್ತು ಕೀರ್ತಿಶಾಲಿಗಳಾಗ್ತಾರೆ. ಸಮಾಜದಲ್ಲಿ ಒಂದು ಒಳ್ಳೆಯ ಹೆಸರು, ಸ್ಥಾನಮಾನವರು ಬರಲಿಕ್ಕೆ ಕೀರ್ತಿ ಅಂತಕ್ಕಂಥದನ್ನ ಸಂಪಾದನೆ ಮಾಡ್ಕೊಳ್ತಕ್ಕಂಥ ಶಕ್ತಿ ಕೂಡ ಇವರಲ್ಲಿ ಇರುತ್ತೆ ಅಂತ ಹೇಳ್ತಾರೆ. ಭಕ್ತಶೀಲನು ಅಂತ ಹೇಳಿ ಕರೀತಾರೆ. ಅಂದ್ರೆ ವಿಶೇಷವಾಗಿರ್ತಕ್ಕಂಥ ಭಕ್ತಿ ಇವರಲ್ಲಿ ಇರುತ್ತೆ. ಭಗವಂತನ ಬಗ್ಗೆ, ತಮ್ಮ ಕೆಲಸದ ಬಗ್ಗೆ, ದೇವರ ಬಗ್ಗೆ ಏನ್ ಕೇಳಿದ್ರೆ ಅತ್ಯಂತ ಶ್ರದ್ಧಾಭಕ್ತಿ ಈ ಒಂದು ವ್ಯಕ್ತಿಗಳಲ್ಲಿ ಇರ್ತಕ್ಕಂಥದ್ದು. ಅತಿಯಾದಂತಹ ದೈವಭಕ್ತಿಯು ಕೂಡ ಇವರಲ್ಲಿರ್ತಕ್ಕಂಥದ್ದು. ಆ ಭಕ್ತಿಯನ್ನ ಯಾವ ಕಾರಣ ಕೂಡ ಕಲುಷಿತ ಮಾಡಿಕೊಳ್ಳದೇನೆ ಹಾಗೆ ಅದನ್ನ ಮುಂದುವರ್ಸ್ಕೊಂಡು ಹೋಗ್ತಕ್ಕಂಥ ಶಕ್ತಿ ಇವರಲ್ಲಿ ಇರುತ್ತೆ. ದಯಾವಂತರು ಹಾಗೂ ಗುಣಾಢ್ಯರು ಅಂತ ಬರುತ್ತೆ. ಅಂದ್ರೆ ದಯಾಮಯ ಅಂತಕ್ಕಂಥದ್ದು, ಬೇರೆಯವರಿಗೆ ಸಹಾಯ ಮಾಡ್ತಕ್ಕಂಥದ್ದು, ದಯೆ, ಪ್ರೀತಿ, ಕರುಣೆ ಅಂತ ತೋರ್ತಕ್ಕಂಥದ್ದು, ಅಂತಹ ಉತ್ತಮವಾಗಿರ್ತಕ್ಕಂಥ ಗುಣ ಹಾಗೂ ಸ್ವಭಾವ ಆರಿದ್ರ ನಕ್ಷತ್ರ ಪ್ರಥಮ ಚರಣದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳೇ ಇರುತ್ತೆ. ಇದನ್ನ ಹೊರತುಪಡಿಸಿ ಪರೋಪಕಾರದ ಮನಸ್ಸು ಕೂಡ ಇವರಿಗಿರುತ್ತೆ ಅಂತ ಬರುತ್ತೆ. ಅದೇ ರೀತಿಯಾಗಿ ಕಲಾಕೋವಿದರು ಅಂತ ಬರುತ್ತೆ. ಅಂದ್ರೆ ಎಲ್ಲ ರೀತಿಯ ಕಲೆಗಳಲ್ಲಿ ಆಸಕ್ತಿಯನ್ನು ಕೂಡ ಇವರು ಹೊಂದಿರತಕ್ಕಂಥವರಾಗಿರ್ತಾರೆ. ಉತ್ತಮ ಮನಸ್ಥಿತಿಯನ್ನ ಒಳಗೊಂಡಿರ್ತಕ್ಕಂಥವ್ರು ಹಾಗೂ ಈ ವ್ಯಕ್ತಿಗಳು ಧೈರ್ಯವಂತರು ಕೂಡ ಆಗಿರ್ತಾರೆ. ಅಂದ್ರೆ ಯಾವುದೇ ಭಯ ಅಂತಕ್ಕಂಥದ್ದು ಆರಿದ್ರ ನಕ್ಷತ್ರ ವ್ಯಕ್ತಿಗಳಿಗೆ ಕಂಡು ಬರೋದಿಲ್ಲ. ಅಂದ್ರೆ ಏನೇ ಭಯಗಳು ಕಾಡಿದ್ರೂ ಕೂಡ ಅದನ್ನು ಧೈರ್ಯವಾಗಿ ಎದುರಿಸ್ತಕ್ಕಂಥ ಶಕ್ತಿ ಮತ್ತು ಧೈರ್ಯತನ ಅಂತಕ್ಕಂಥದ್ದು ಇವರಿಗೆ ಹುಟ್ಟಿನಿಂದ ಬಂದಿರತಕ್ಕಂಥದ್ದು. ಇನ್ನು ಆರಿದ್ರಾ ನಕ್ಷತ್ರದ ದ್ವಿತೀಯ ಚರಣದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳ ಸ್ವಭಾವವನ್ನು ನೋಡ್ತಾ ಹೋದ್ರೆ ಏನ್ ಹೇಳ್ತಾರೆ? ದ್ವಿತೀಯ ಸ್ವಭಾವದಲ್ಲಿ ಹುಟ್ಟಿರ್ತಕ್ಕಂಥವ್ರು ಸ್ವಲ್ಪ ವೈಪರೀತ್ಯ, ಅಂದ್ರೆ ಇದಕ್ಕಿಂತ ಸ್ವಲ್ಪ ಬೇರೆ ತರ ಸ್ವಭಾವ ಉಳ್ತಕ್ಕಂಥವ್ರು. ನಿಷ್ಠೂರವಾಗಿರ್ತಕ್ಕಂಥ ಮಾತುಗಳನ್ನು ಆಡ್ತಾರೆ, ಕಠಿಣವಾಗಿರ್ತಕ್ಕಂಥ ಮಾತುಗಳನ್ನು ಆಡ್ತಕ್ಕಂಥದ್ದು. ಅಂದ್ರೆ ಏನೇ ವಿಚಾರ ಇರಲಿ ಪರಾಪರ ವಿಚಾರ ಮಾಡ್ದೇನೆ, ಅಂದ್ರೆ ಆಲೋಚನೆ ಮಾಡ್ದೇನೆ ನಿಷ್ಠೂರವಾಗಿ ಮಾತನಾಡ್ತಕ್ಕಂಥ ಸ್ವಭಾವ. ಅದು ಒಳ್ಳೇದಿರ್ಲಿ ಅಥವಾ ಕೆಟ್ಟದ್ದಿರ್ಲಿ, ನೇರ ಮಾತಿರುತ್ತೆ ಈ ವ್ಯಕ್ತಿಗಳದ್ದು. ಅಂದ್ರೆ ಯಾವುದೇ ರೀತಿ ಯಾರು ಏನ್ ಅನ್ಕೊಳ್ತಾರೆ ಅಂತಕ್ಕಂಥ ಭಾವನೆ ಇವರಲ್ಲಿ ಇರೋದಿಲ್ಲ. ನಿಷ್ಠುರವಾಗಿ ಒಂದೇ ನಿಖರವಾಗಿರ್ತಕ್ಕಂಥ ತಮ್ಮ ಮನಸ್ಸಿಗೆ ಏನು ತೋಚುತ್ತೋ ಸರಿ ಅಂದ್ರೆ ಸರಿ, ತಪ್ಪು ಅಂದ್ರೆ ತಪ್ಪು, ಆ ವಿಚಾರವಾಗಿ ಏನ್ ಮಾಡ್ತಾರೆ ನಿಷ್ಠುರವಾಗಿರ್ತಕ್ಕಂಥ ಮಾತುಗಳನ್ನ ಆಡ್ತಕ್ಕಂಥ ಸ್ವಭಾವ ಈ ಎರಡನೇ ಚರದಲ್ಲಿ ಹುಟ್ಟಿರ್ತ ಇರತಕ್ಕಂಥದ್ದು. ಇನ್ನು ಮುಂದೆ ನೋಡೋದಾದ್ರೆ ಸ್ವಲ್ಪ ಅಹಂಕಾರ ಕೂಡ ಇವರಲ್ಲಿ ಹೆಚ್ಚಾಗಿರ್ತಕ್ಕಂಥದ್ದು, ಸ್ವಕೀನ ಸ್ವಭಾವ ಅಂತ ಬರುತ್ತೆ. ಅಂದ್ರೆ ಅಹಂಕಾರ, ನಾನು ನನ್ನದು, ಎಲ್ಲ ನನ್ನದು ಅಂತಕ್ಕಂಥ ಒಂದು ಭಾವನೆ. ಅಹಂಕಾರದಲ್ಲೂ ಕೂಡ ಇವರನ್ನು ಮೀರಿಸಲಿಕ್ಕೆ ಯಾರ ಕೈಲೂ ಸಾಧ್ಯವಿಲ್ಲ, ಅಂತಹ ಅಹಂಕಾರ ಕೂಡ ಇರ್ತಕ್ಕಂಥದ್ದು. ಇನ್ನೂ ಮುಂದುವರೆದ್ರೆ ಗುರು ಹಿರಿಯರ ಮಾತಿಗೆ ಅಪ್ಪಣೆಯನ್ನ ಇವರು ಕೊಡೋದಿಲ್ಲ. ಅಂದ್ರೆ ಗುರು ಹಿರಿಯರು ದೊಡ್ಡವರು ಏನಾರು ಇವ್ರ ಮಾತಿಗೆ ವಿರುದ್ಧವಾಗಿ ಮಾತಾಡಿದ್ರೆ ಅದಕ್ಕೆ ಏನ್ ಮಾಡ್ತಾರೆ ಅಂದ್ರೆ ಅದು ಒಳ್ಳೇದನ್ನ ಮಾತ್ರ ವಿರುದ್ಧವಾಗಿ ಮಾತಾಡ್ತಕ್ಕಂಥ ಸ್ವಭಾವ. ಅಂದ್ರೆ ಗುರು ಹಿರಿಯರು ಏನೇ ಹೇಳಿದ್ರು ಕೂಡ ಅದಕ್ಕೆ ವಿರುದ್ಧವಾಗಿರ್ತಕ್ಕಂಥ ಸ್ವಭಾವ ಇವರಲ್ಲಿರ್ತಕ್ಕಂಥದ್ದು. ಒಳ್ಳೇದಿರ್ಲಿ ಕೆಟ್ಟದ್ದಿರ್ಲಿ, ಗುರು ಹಿರಿಯರು ಹೇಳಿರ್ತಕ್ಕಂಥ ಮಾತು ಅಥವಾ ಒಂದು ಕೆಲಸ ಅಥವಾ ಒಂದು ಏನೇ ಒಂದು ಒಳ್ಳೆಯ ಮಾತಿರ್ಲಿ ಅದಕ್ಕೆ ಇವರ ಸಮ್ಮತಿ ಇಲ್ಲದೆ ಇರತಕ್ಕಂಥದ್ದು. ಮತ್ತೆ ಗುರು ಹಿರಿಯರಿಗೆ ಅಪಮಾನವನ್ನು ತೋರ್ತಕ್ಕಂಥ ಸ್ವಭಾವ ಕೆಲವೊಂದು ಇರತಕ್ಕಂಥದ್ದು. ಅದೇ ರೀತಿಯಾಗಿ ನೋಡಿದ್ರೆ ಜನ ವಿರೋಧವನ್ನ ಕಟ್ಕೊಳ್ತಕ್ಕಂಥ ಸ್ವಭಾವ ಎರಡನೇ ಚರಣ ಹುಟ್ಟಿರ್ತಕ್ಕಂಥವ್ರಿಗೆ. ಜನ ವಿರೋಧ ಅಂದ್ರೆ ಸಾಕಷ್ಟು ಶತ್ರುಗಳನ್ನು ಇವರು ಸಂಪಾದನೆ ಮಾಡ್ತಾರೆ. ಅಂದ್ರೆ ಎಲ್ಲರ ಒಂದು ವಿರೋಧವನ್ನ ಕಟ್ಟಿಕೊಂಡು ಜೀವನ ಮಾಡ್ತಕ್ಕಂಥ ಪರಿಸ್ಥಿತಿ. ಅದು ನೆರೆಹೊರೆಯವರು, ಬಂಧುಗಳು, ಮಿತ್ರರು, ಸಮಾಜದಲ್ಲಿರ್ತಕ್ಕಂಥ ಜನರು, ಸಂಬಂಧಿಕರು, ಎಲ್ಲರ ಒಂದು ಏನು ಕೇಳಿದ್ರೆ ವಿರೋಧವನ್ನ ಕಟ್ಟಿಕೊಂಡು ಬಾಳ್ತಕ್ಕಂಥ ಪರಿಸ್ಥಿತಿ ಎರಡನೇ ಚರಣದಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಬರ್ಬೋದು ಅಂತಕ್ಕಂಥದ್ದು. ಮತ್ತೆ ಮುಂದೆ ನೋಡೋದಾದ್ರೆ ಮುಖಭಾಗಿಯು ಅಂತ ಬರುತ್ತೆ. ಅಂದ್ರೆ ಮುಖಭಂಗ ಆಗ್ತಕ್ಕಂಥದ್ದು. ಕೆಲವೊಂದು ವಿಚಾರಗಳಲ್ಲಿ ಇವರಿಗೆ ಮುಖಭಂಗ ಆಗ್ತಕ್ಕಂಥದ್ದು, ಅವಮಾನ ಆಗ್ತಕ್ಕಂಥ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಕ್ಕಂಥದ್ದು. ಇದು ಎರಡನೇ ಚರಣದಲ್ಲಿ ಹುಟ್ಟಿರ್ತಕ್ಕಂಥ ಸ್ವಲ್ಪ ಸ್ವಭಾವಗಳು ಬೇರೆ ತರ ಇರುತ್ತೆ. ಇನ್ನು ಆರಿದ್ರಾ ನಕ್ಷತ್ರ ತೃತೀಯ ಚರಣದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳ ಸ್ವಭಾವವನ್ನು ನೋಡೋದಾದ್ರೆ ಈ ವ್ಯಕ್ತಿಗಳು ಏನು ಕೇಳಿದ್ರೆ ಇವರೂ ಕೂಡ ಸ್ವಲ್ಪ ಕೋಪ ಹೆಚ್ಚಿಗೆ ಇರತಕ್ಕಂಥದ್ದು, ವಿಪರೀತವಾಗಿರ್ತಕ್ಕಂಥ ಕೋಪ ಸ್ವಭಾವ.
ಪದೇ ಪದೇ ಸಿಟ್ಟಿಗೆ ಹೇಳ್ತಕ್ಕಂಥದ್ದು, ಚಿಕ್ಕ ಪುಟ್ಟ ವಿಚಾರಗಳಿಗೆ, ಕ್ಷುಲ್ಲಕ ವಿಚಾರಗಳಿಗೆ ಕೋಪವನ್ನು ಮಾಡ್ಕೊಳ್ತಕ್ಕಂಥ ಒಂದು ಸ್ವಭಾವ. ಮತ್ತೆ ಯಾವ್ದಾರು ವಿಚಾರವಾಗಿ ಚರ್ಚೆ ಆಗ್ತಾ ಇದ್ರೆ ಅಥವಾ ಯಾರು ಇವರಿಗೆ ಬುದ್ಧಿಯನ್ನ ಹೇಳಲಿಕ್ಕೆ ಬಂದ್ರೆ ಅಥವಾ ಈ ರೀತಿ ಮಾಡಬೇಡಿ ಅಂತ ಹೇಳಿದ್ರೆ ಆ ರೀತಿ ಕೆಲಸಗಳಿಗೆ ಇವರು ಕೈ ಹಾಕ್ತಕ್ಕಂಥದ್ದು ಮತ್ತು ಉದ್ದಟತನವನ್ನು ತೋರ್ತಕ್ಕಂಥದ್ದು. ಉದ್ದಟತನದ ಸ್ವಭಾವ ಕೂಡ ಈ ವ್ಯಕ್ತಿಗಳಲ್ಲಿ ಹೆಚ್ಚಾಗಿ ಕಂಡು ಬರ್ತಕ್ಕಂಥದ್ದು. ಇದರಿಂದ ಏನಾಗುತ್ತೆ ಕೇಳಿದ್ರೆ, ಈ ಮೂರನೇ ಚರಣ ಹುಟ್ಟತಕ್ಕಂಥವ್ರಿಗೆ ಬುದ್ಧಿ ಶೂನ್ಯ, ಅಂದ್ರೆ ಬುದ್ಧಿಯನ್ನ ಒಳ್ಳೇದಕ್ಕೆ ಬಳಸೋದಿಲ್ಲ, ಕೆಟ್ಟ ವಿಚಾರಗಳು ಬಳಸ್ತಾರೆ. ಮತ್ತೆ ಬುದ್ಧಿ ಶೂನ್ಯ ಆಗ್ತಕ್ಕಂಥದ್ದು, ಅಂದ್ರೆ ವಿಚಾರಣೆ ಮಾಡದೇ ಇರತಕ್ಕಂಥ ಬುದ್ಧಿಶಕ್ತಿ, ಅಂದ್ರೆ ಆಲೋಚನೆ ಕೂಡ ಮಾಡೋದಿಲ್ಲ ಕೆಲವು ವಿಚಾರಗಳಿಗೆ, ಬುದ್ಧಿ ಶೂನ್ಯ ಆಗ್ತಕ್ಕಂಥದ್ದು, ಬುದ್ಧಿ ಕೈ ಕೊಡೋದು ಅಂತ ಹೇಳ್ತಾರಲ್ವಾ, ಆ ರೀತಿಯಾಗಿ ಬುದ್ಧಿ ಶೂನ್ಯ ಆಗ್ತಕ್ಕಂಥದ್ದು, ಬುದ್ಧಿ ಕೆಟ್ಟೋಗ್ತಕ್ಕಂಥದ್ದು, ಏನು ಮಾಡ್ತಿದ್ದೀನಿ ಅಂತಕ್ಕಂಥ ಪರಿಜ್ಞಾನ ಕೂಡ ಕೆಲವು ಸಂದರ್ಭಗಳಲ್ಲಿ ಇರದೇ ಇರ್ತಕ್ಕಂಥದ್ದು. ಅದೇ ರೀತಿಯಾಗಿ ದಯಾಶೂನ್ಯನು ಅಂತ ಬರುತ್ತೆ. ಅಂದ್ರೆ ಮೂರನೇ ಚಲ ಹುಟ್ಟಿರ್ತಕ್ಕಂಥವ್ರು ನೋಡಿ, ಸ್ವಲ್ಪ ಇವ್ರದ್ದು ಬೇರೆ ತರ ಒಂದು ವಾತಾವರಣ, ಸ್ವಲ್ಪ ದಯಮಯ ಅಂತಕ್ಕಂಥದ್ದು ಸ್ವಲ್ಪ ಕಡಿಮೆ ಇರ್ತಕ್ಕಂಥದ್ದು. ಆದ್ರೆ ಮತ್ತೆ ಇನ್ನೊಂದು ವಿಚಾರ ನೋಡೋದಾದ್ರೆ, ಹೃದಯದಲ್ಲಿ ಒಳ್ಳೆ ವಿಚಾರಗಳು ಇರೋದೇ ಇಲ್ಲ, ವಿಶಾಲವಾಗಿರ್ತಕ್ಕಂಥ ಭಾವನೆ ಇರೋದೇ ಇಲ್ಲ. ಯಾವಾಗಲೂ ಕೂಡ ಮನಸ್ಸಲ್ಲಿ ಆಲೋಚನೆ, ಬೇರೆ ಬೇರೆ ಕೆಟ್ಟ ಆಲೋಚನೆಗಳು, ಹೃದಯದಲ್ಲಿ ಯಾವಾಗಲೂ ಕೂಡ ಕೆಟ್ಟದಾದಂಥ ಮನಸ್ಥಿತಿಗಳನ್ನ ಇಟ್ಕೊಂಡಿರ್ತಾರೆ. ವಿಶಾಲ ಮನೋಭಾವನೆ, ದೈವತ್ವ, ದೇವಾರಾಧನೆ ಈ ಒಂದು ಮೂರನೇ ಚರಣದಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಇರೋದಿಲ್ಲ. ಮತ್ತು ಆಗಲೇ ಹೇಳಿದಾಗೆ ಮಾನವೀಯತೆಯ ದೃಷ್ಟಿಯಿಂದ ಕೂಡ ಯಾರು ಕಷ್ಟದಲ್ಲಿದ್ರೆ ಹೃದಯವಂತಿಕೆಯಿಂದ ಮಾತನಾಡ್ತಕ್ಕಂಥದ್ದು, ಸಹಾಯ ಮಾಡ್ತಕ್ಕಂಥ ದಯಾಮಯ ಹೃದಯವಂತಿಕೆ ಇವರಲ್ಲಿ ಸ್ವಲ್ಪ ಕಡಿಮೆ ಇರ್ತಕ್ಕಂಥದ್ದು ಹೇಳ್ತಾರೆ ಮೂರನೇ ಚರಣದಲ್ಲಿ ಹುಟ್ಟಿರ್ತಕ್ಕಂಥವರು. ಅದೇ ಪ್ರಕಾರವಾಗಿ ನೋಡೋದಾದ್ರೆ ಇನ್ನು ನಾಲ್ಕನೇ ಚರಣದಲ್ಲಿ ಹುಟ್ಟಿರ್ತಕ್ಕಂಥವರ ಸ್ವಭಾವ ನೋಡೋದಾದ್ರೆ, ಆರಿದ್ರಾ ನಕ್ಷತ್ರ ನಾಲ್ಕನೇ ಚರಣದಲ್ಲಿ ಹುಟ್ಟಿರ್ತಕ್ಕಂಥ ಸ್ವಭಾವ ನೋಡೋದಾದ್ರೆ ಇವರು ಉತ್ತಮವಾಗಿರ್ತಕ್ಕಂಥವ್ರು ಅಂತ ಬರುತ್ತೆ. ಇವ್ರ ಗುಣ ಸ್ವಭಾವ ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ, ಸದ್ಗುಣಗಳನ್ನ ಮೈಗೂಡಿಸ್ಕೊಂಡಿರ್ತಾರೆ. ಆರಿದ್ರಾ ನಕ್ಷತ್ರ ನಾಲ್ಕನೇ ಚರಣದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳು ಸದ್ಗುಣವನ್ನ ಮೈಗೂಡಿಸ್ಕೊಂಡಿರ್ತಕ್ಕಂಥವ್ರು, ಒಳ್ಳೆಯ ವೇಷಭೂಷಣವನ್ನು ಕೂಡ ಹೊಂದಿರತಕ್ಕಂಥವರು, ಜನಪೂಜ್ಯತೆಯನ್ನು ಕೂಡ ಗಳಿಸ್ಕೊಳ್ತಕ್ಕಂಥವ್ರು. ಅಂದ್ರೆ ಸಮಾಜದಲ್ಲಿ ಆ ಸಮಾಜ ಇರತಕ್ಕಂಥ ಜನರ ಮಧ್ಯೆ ಪೂಜ್ಯನೀಯ ಭಾವನೆಯನ್ನ ಒಳಗೊಂಡಿರ್ತಾರೆ. ಎಲ್ಲರೂ ಕೂಡ ಇವರಿಗೆ ಗೌರವವನ್ನು ಕೊಡ್ತಾರೆ. ಆ ವ್ಯಕ್ತಿ ಹೆಸರನ್ನು ಹೇಳಿದ್ರೆ ಎಲ್ಲರೂ ಕೂಡ ಪೂಜ್ಯನೀಯವಾಗಿ ಆತನನ್ನು ಕಾಣ್ತಕ್ಕಂಥದ್ದು, ಗೌರವದಿಂದ ಕಾಣ್ತಕ್ಕಂಥ ಸ್ವಭಾವ ನಾಲ್ಕನೇ ಚರಣದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳಿಗೆ ಇರ್ತಕ್ಕಂಥದ್ದು. ಅದೇ ಪ್ರಕಾರವಾಗಿ ಶಾಸ್ತ್ರಾಭಿರುಚಿ ಉಳ್ತಕ್ಕಂಥವ್ರು ಅಂತ ಬರುತ್ತೆ. ಶಾಸ್ತ್ರಾಭಿರುಚಿ ಅಂದ್ರೆ ದೇವ್ರ ವಿಚಾರವಾಗಿ, ಧರ್ಮದ ವಿಚಾರವಾಗಿ, ಪೂಜೆ ವಿಚಾರವಾಗಿ ಶಾಸ್ತ್ರೋಕ್ತವಾಗಿರ್ತಕ್ಕಂಥ ಮನಸ್ಥಿತಿ, ಅಂದ್ರೆ ಎಲ್ಲವನ್ನು ಕೂಡ ಶಾಸ್ತ್ರ ಪ್ರಕಾರವಾಗಿ ಮಾಡಬೇಕು ಅಂತಕ್ಕಂತಹ ಶಾಸ್ತ್ರಾಭಿರುಚಿ ಕೂಡ ಇವರಲ್ಲಿ ಇರ್ತಕ್ಕಂಥದ್ದು. ಶಾಸ್ತ್ರಶೀಲರಾಗಿರ್ತಾರೆ ಮತ್ತೆ ದೈವ ಭಕ್ತರು ಕೂಡ ಆಗಿರ್ತಕ್ಕಂಥವ್ರು. ಅದೇ ರೀತಿಯಾಗಿ ಇವರು ಕಾರ್ಯದಕ್ಷತೆ ಉಳ್ತಕ್ಕಂಥವ್ರು, ಕಾರ್ಯದ ದಕ್ಷತೆಯನ್ನು ಉಳ್ತಕ್ಕಂಥವ್ರು, ಹಿಡಿದಿರ್ತಕ್ಕಂಥ ಕಾರ್ಯಗಳನ್ನ ಶ್ರದ್ಧೆಯಿಂದ, ಭಕ್ತಿಯಿಂದ, ಶಿಸ್ತಿನಿಂದ ಮಾಡುವ ಮುಖೇನವಾಗಿ ಆ ಕಾರ್ಯವನ್ನ ಸಂಪೂರ್ಣಗೊಳಿಸ್ತಕ್ಕಂಥ ಮತ್ತು ಹಿಡಿದಿರ್ತಕ್ಕಂಥ ಕೆಲಸದಲ್ಲಿ ಸಂಪೂರ್ಣವಾದಂಥ ಫಲವನ್ನ ಪಡೆದುಕೊಳ್ಳಿಕ್ಕೆ ಹೆಚ್ಚು ಸಶಕ್ತರಾಗಿರ್ತಕ್ಕಂಥವ್ರು, ಸಂಪೂರ್ಣವಾದಂತಹ ಒಂದಿಷ್ಟು ಎಫರ್ಟ್ ಅನ್ನ ಇವ್ರು ಏನ್ ಮಾಡ್ತಾರೆ ಕೇಳಿದ್ರೆ ಹಾಕ್ತಾರೆ ಅಂತಕ್ಕಂಥದ್ದು. ಅದೇ ಪ್ರಕಾರವಾಗಿ ಬುದ್ಧಿ ವಿಚಾರದಲ್ಲೂ ಸಹಿತ ಅತ್ಯಂತ ಬುದ್ಧಿಶಾಲಿಗಳು ಕೂಡ ಆಗಿರ್ತಾರೆ ನಾಲ್ಕನೇ ಚರಣದಲ್ಲಿ ಹುಟ್ಟಿರ್ತಕ್ಕಂಥವ್ರು. ಮತ್ತೆ ಎಲ್ಲ ರೀತಿಯಂತಹ ಸುಖಭೋಗವನ್ನು ಅನುಭವಿಸ್ತಾರೆ ಅಂತ ಬರುತ್ತೆ ನೋಡಿ. ಪ್ರಥಮ, ದ್ವಿತೀಯ, ತೃತೀಯ ಹಾಗೂ ಚತುರ್ಥ ಚರಣಗಳಲ್ಲಿ ಆರಿದ್ರಾ ನಕ್ಷತ್ರ ಚತುರ್ಥ ಚರಣದಲ್ಲಿ ಹುಟ್ಟಿರ್ತಕ್ಕಂಥವ್ರು ಅಂದ್ರೆ ನಾಲ್ಕನೇ ಚರಣದಲ್ಲಿ ಹುಟ್ಟಿರ್ತಕ್ಕಂಥವ್ರು ಸಕಲ ಸುಖವನ್ನು ಅನುಭವಿಸ್ತಾರೆ. ಸುಖಭೋಗಿ ಆಗ್ತಕ್ಕಂತಹದ್ದು ಎಲ್ಲಾ ವಿಚಾರದಲ್ಲೂ. ಒಂದು ಹಣ, ಆಸ್ತಿ, ಕೀರ್ತಿ, ಮದುವೆ, ಸಂಸಾರ, ಮಕ್ಕಳು, ಸಮಾಜದಲ್ಲಿ ಒಳ್ಳೆ ಕೀರ್ತಿ, ಹಣ, ಆಸ್ತಿ, ಮತ್ತೆ ಏನು ಕೇಳಿದ್ರೆ ಗೌರವ, ಮತ್ತೆ ಜನರ ಮಧ್ಯೆ ಪೂಜನೀಯ ಮನೋಭಾವನೆಯನ್ನು ಹುಟ್ಟಿಸ್ತಕ್ಕಂಥ ಶಕ್ತಿ ನಾಲ್ಕನೇ ಚರಣದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳಿಗೆ ಇರತಕ್ಕಂಥದ್ದು. ಇದಿಷ್ಟು ಆರಿದ್ರಾ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳ ಸ್ವಭಾವ ಮತ್ತು ಚರಣ ಫಲಗಳಾಯಿತು. ಪ್ರಥಮ, ದ್ವಿತೀಯ, ತೃತೀಯ, ಚತುರ್ಥ ಆಗಿ. ಇನ್ನು ಆರಿದ್ರಾ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳಿಗೆ ಜೀವಿತಾವಧಿಯಲ್ಲಿ ಹುಟ್ಟಿದ್ರಿಂದ ಅಂತ್ಯದವರೆಗೂ, ಹುಟ್ಟಿನಿಂದ ಅಂತ್ಯದವರೆಗೂ ಅವರ ಒಂದು ಜೀವಿತಾವಧಿಯಲ್ಲಿ ಅನುಭವಿಸ್ತಕ್ಕಂಥ ಕಂಟಗಳು, ಬರಬಹುದಾದಂತಹ ವಿಪತ್ತುಗಳು ಅಥವಾ ಸಮಸ್ಯೆಗಳು ಅಥವಾ ಬಾಧೆಗಳು, ಅದು ಶಾರೀರಿಕವಾಗಿರ್ಬೋದು, ಅದು ಮಾನಸಿಕವಾಗಿರ್ಬೋದು. ಯಾವುದು ಅಂತ ನೋಡೋದಾದ್ರೆ ಪ್ರಥಮವಾಗಿ ಇವರಿಗೆ ಹುಟ್ಟಿದ ಮೊದಲನೇ ದಿನದಿಂದ ಏನ್ ಹೇಳ್ತಾರೆ, ಹುಟ್ಟಿದ ಮೊದಲನೇ ದಿನದೊಳಗೆ ಅಪಮೃತ್ಯು ಕಂಟಕ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಆರಿದ್ರ ನಕ್ಷತ್ರ ಪ್ರಥಮ ಚರಣದಲ್ಲಿ ಹುಟ್ಟಿರ್ತಕ್ಕಂಥವ್ರು, ಅದರಲ್ಲಿ ಏನ್ ಕೇಳಿದ್ರೆ ಹುಟ್ಟಿದ ಮೊದಲನೇ ದಿನದಲ್ಲಿ ಏನಾಗುತ್ತೆ ಕೇಳಿದ್ರೆ ಈ ಆರಿದ್ರ ನಕ್ಷತ್ರದವ್ರಿಗೆ ಆ ಒಂದು ನಕ್ಷತ್ರದ ಅನುಸಾರವಾಗಿ ಹುಟ್ಟಿದ ಮೊದಲನೇ ದಿನದಲ್ಲಿ ಅಪಮೃತ್ಯು ಭಯ ಕಾಣಿಸ್ಕೊಳ್ತಕ್ಕಂಥದ್ದು. ಎರಡನೇ ದಿನದಲ್ಲಿ ಹಾಗೆ ಅಪಮೃತ್ಯು ಕಂಟಿನ್ಯೂ ಆಗುತ್ತೆ. ಜ್ವರ ಪೀಡೆಗದು, ಶರೀರ ಬಾಧೆಗಳು, ತಪಕ್ಲೇಷ್ಮಾದಿಗಳು ಹೆಚ್ಚಾಗ್ತಕ್ಕಂಥ ಸಾಧ್ಯತೆಗಳಿರುತ್ತೆ. ಹಾಗೂ ಒಂದನೇ ಅಥವಾ 1ರಿಂದ 7ನೇ ವರ್ಷದ ಒಳಗಡೆ ವ್ಯಕ್ತಿಗಳು ಅಂತ ಕೇಳಿದ್ರೆ ಒಂದು ಅತ್ಯಂತ ಮಹಾರೋಗ, ಮಹಾರೋಗ ಅಂದ್ರೆ ವಿಪರೀತವಾಗಿರ್ತಕ್ಕಂಥ ಒಂದು ಕಾಯಿಲೆ ಬರತಕ್ಕಂಥ ಸಾಧ್ಯತೆ ಇರುತ್ತೆ. ಆ ಕಾಯಿಲೆಯಿಂದ ಈ ವ್ಯಕ್ತಿ ಏನಾದ್ರು ಪಾರಾದ್ರೆ ಈ ವ್ಯಕ್ತಿಗಳಿಗೆ ಆಯುಷ್ಯ ಇರ್ತಕ್ಕಂಥ. ಅಕಸ್ಮಾತ್ ಈ ಒಂದು ಕಾಯಿಲೆ ಬಂದ್ರೆ ತುಂಬಾ ಸಂಕಟವನ್ನ ಪಡ್ತಕ್ಕಂಥದ್ದು, ಆಯುಷ್ಯಕ್ಕೆ ಕುತ್ತು ಬರತಕ್ಕಂಥ ಸಾಧ್ಯತೆ ಇರುತ್ತೆ. ಅದೇ ಪ್ರಕಾರವಾಗಿ ಚೋರರು ಅಂದ್ರೆ ಕಳ್ಳರ ಭಯ ಇರ್ತಕ್ಕಂಥದ್ದು, ಅಗ್ನಿ ಭಯ ಇರ್ತಕ್ಕಂಥದ್ದು, ಹೆಚ್ಚು ಹೆಚ್ಚಾಗಿ ಅಗ್ನಿ ಭಯ ಹಾಗೂ ಕಳ್ಳರಿಂದ ಹಾನಿ ಆಗತಕ್ಕಂಥ ಸಾಧ್ಯತೆಗಳು ಈ ವ್ಯಕ್ತಿಗಳಿಗೆ ಇರ್ತಕ್ಕಂಥದ್ದು. ಅದೇ ಪ್ರಕಾರವಾಗಿ ನೋಡೋದಾದ್ರ ಮುಂದೆ ಈ ವ್ಯಕ್ತಿಗಳಿಗೆ ಒಂದು 18 ವರ್ಷ ಆದ ಮೇಲೆ ಏನಾಗುತ್ತೆ ಕೇಳಿದ್ರೆ ವೈರಿಗಳ ಕಾಟ ತುಂಬಾ ಆಗುತ್ತೆ. ಆರಿದ್ರ ನಕ್ಷತ್ರದ ವ್ಯಕ್ತಿಗಳಿಗೆ ಒಂದು 18 ವರ್ಷ ಆದ ಮೇಲೆ ವೈರಿಗಳ ಅಂದ್ರೆ ಶತ್ರು ಬಾಧೆ ಹೆಚ್ಚಾಗಿ ಆಗ್ತಕ್ಕಂಥದ್ದು. ಓದುವ ವಯಸ್ಸಿನಲ್ಲಿ ಒಂದು ತರ, ದುಡಿಮೆಯ ವಯಸ್ಸಿನಲ್ಲಿ ಒಂದು ತರ, ಇನ್ನು ವಯಸ್ಕರಾಗಿ ಕಲ್ಯಾಣದ ವಯಸ್ಸಿನಲ್ಲಿ ಒಂದು ತರನಂತ ಪರಿಣಾಮ. ಆದರೆ ಈ ಒಂದು 18 ವರ್ಷ ಆದ್ಮೇಲೆ ಇದೆಲ್ಲ ಬರ್ತಕ್ಕಂಥದ್ದು. ಹಾಗಾಗಿ ಹೇಳ್ತಾ ಇದ್ದೀನಿ, ಇವರಿಗೆ ವೈರತ್ವ ಅಂತಕ್ಕಂಥದ್ದು, ದ್ವೇಷಗಳು, ಶತ್ರುಬಾಧೆಗಳು ಹೆಚ್ಚಾಗಿ ಇವರನ್ನು ಏನಾಗುತ್ತೆ ಕಾಡುತ್ತೆ ಅಂತ ಹೇಳ್ತಾರೆ. ಇದೆಲ್ಲವನ್ನು ಇವರು ಕಳ್ಕೊಂಡ್ರೆ, ಎಲ್ಲವನ್ನು ಪಾರಿ ಮುಂದೋದ್ರೆ ಏನಾಗುತ್ತೆ ಕೇಳಿದ್ರೆ, ಈ ಒಂದು ವ್ಯಕ್ತಿಗಳಿಗೆ 87 ವರ್ಷಗಳ ಕಾಲ ಆಯುಷ್ಯ ಇರ್ತಕ್ಕಂಥದ್ದು. ಆರಿದ್ರ ನಕ್ಷತ್ರ ವ್ಯಕ್ತಿಗಳಿಗೆ ಹೆಚ್ಚು ಕಡಿಮೆ 87 ವರ್ಷಗಳ ಕಾಲ ಆಯುಷ್ಯ ಭಾಗ್ಯ ಇರ್ತಕ್ಕಂಥದ್ದು. ಇದು ಆರಿದ್ರ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳ ಫಲ, ಚರಣ ಫಲ ಹಾಗೂ ಕಂಟಕಗಳು ಅಂತೇಳಿ. ಇಂದು ಮುಂದೆ ಬರ್ತಕ್ಕಂಥ ನಕ್ಷತ್ರ ಪುನರ್ವಸು ನಕ್ಷತ್ರ. ಪುನರ್ವಸು ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳ ಸ್ವಭಾವ, ಚರಣಫಲ, ಕಂಟಕಗಳನ್ನ ಮುಂದಿನ ಸಂಚಿಕೆಯಲ್ಲಿ ಖಂಡಿತವಾಗ್ಲೂ ಕೂಡ ನಾನು ತಿಳಿಸ್ಕೊಡ್ತೀನಿ. ಹಾಗೆ ತಮ್ಮಲ್ಲಿ ಏನು ವಿನಂತಿ ಅಂತಂದ್ರೆ, ನಮ್ಮ ಸನಾತನ 95 ಚಾನಲ್ನಲ್ಲಿ ಈಗಾಗಲೇ ಈ ನಕ್ಷತ್ರಕ್ಕೆ ಸಂಬಂಧಪಟ್ಟಂತ ಸುಮಾರು ವಿಡಿಯೋಗಳು ಬಂದಿರತಕ್ಕಂಥದ್ದು. ಯಾರ್ಯಾರು ಆ ನಕ್ಷತ್ರಕ್ಕೆ ಸಂಬಂಧಪಟ್ಟಿರ್ತೀರಿ ಆ ನಕ್ಷತ್ರಗಳ ವಿಡಿಯೋಗಳನ್ನು ನೋಡ್ತಕ್ಕಂಥದ್ದು, ಮತ್ತೆ ಅದರಲ್ಲಿರ್ತಕ್ಕಂಥ ಕೆಲವೊಂದಿಷ್ಟು ತಪ್ಪುಗಳನ್ನ ಸರಿ ಮಾಡ್ಕೊಳ್ತಕ್ಕಂಥದ್ದು. ಆ ಆಯುಷ್ಯವನ್ನ ಪರಿಪೂರ್ಣವಾಗಿ ಅನುಭವಿಸ್ಬೇಕು ಅಂದ್ರೆ ನಮ್ಮ ಕೆಲವೊಂದಿಷ್ಟು ತಪ್ಪುಗಳನ್ನ ಈಗ ನಿಮ್ಗೆ ಗೊತ್ತಾಗ್ತಾ ಇದೆ. ಕಳ್ಳರ ಭಯ ಏನಕ್ಕೆ ಉಂಟಾಗತ್ತೆ, ಅಥವಾ ಬೆಂಕಿ ಭಯ, ಅಗ್ನಿ ಭಯ ಏನಕ್ಕೆ ಉಂಟಾಗತ್ತೆ ಗೊತ್ತುಂಟು. ಮತ್ತೇನು ಕೇಳಿದ್ರೆ ಶಾರೀರಿಕ ಬಾಧೆಗಳು ನಾನು ಹೇಳಿದೆ ಆಗ್ಲೇ, ಹೃದಯ, ವಾತ, ಪಿತ್ತ, ಕಫ, ಕಿಡ್ನಿ ಇವೆಲ್ಲ ಸಮಸ್ಯೆಗಳು ಯಾಕೆ ಬರುತ್ತೆ ನಿಮ್ಗೆ ಗೊತ್ತಿದೆ. ನೀವು ಸೇವನೆ ಮಾಡ್ತಕ್ಕಂಥ ಆಹಾರ ಪದ್ಧತಿ, ಆಲೋಚನೆ ಮಾಡ್ತಕ್ಕಂಥ ಪದ್ಧತಿಗಳು, ನಿಮ್ಮ ವಿಚಾರಧಾರೆಗಳು, ನಡವಳಿಕೆಗಳು, ನಿಮ್ಮ ಸಂಸ್ಕಾರಗಳು ಇವೆಲ್ಲ ಸಂಬಂಧಪಡುತ್ತೆ. ನಿಮ್ಮ ಆಹಾರ ಪದ್ಧತಿ, ನಡವಳಿಕೆ, ಆಚಾರ ವಿಚಾರ ಇವೆಲ್ಲವನ್ನು ಕೂಡ ಹತೋಟಿಲಿ ಇಟ್ಕೊಂಡ್ರೆ ಈ ಆಯುಷ್ಯ ತಮಗೆ ಖಂಡಿತವಾಗ್ಲೂ ದೊರಕುತ್ತೆ ಅಂತಕ್ಕಂಥದ್ದು. ಮತ್ತೆ ನಮ್ಮ ಸನಾತನ 95 ಚಾನಲ್ ಅಲ್ಲಿ ನೇರ ಪ್ರಸಾರ ಕಾರ್ಯಕ್ರಮಗಳು ಪ್ರಾರಂಭವಾಗಿರ್ತಕ್ಕಂಥದ್ದು. ಅದರಲ್ಲಿ ಮೆಂಬರ್ಶಿಪ್ ಅಂತಕ್ಕಂತಹ ಒಂದು ಆಯ್ಕೆ ಇರತಕ್ಕಂಥದ್ದು. ಆ ಮೆಂಬರ್ಶಿಪ್ ಅನ್ನ ಯಾರು ತೆಗೆದುಕೊಳ್ತೀರೋ ಅವರಿಗೆ ಅವರ ಸಲುವಾಗಿನೇ ಮುಂದಿನ ದಿನಗಳಲ್ಲಿ ಉಚಿತವಾಗಿರ್ತಕ್ಕಂತಹ ಭವಿಷ್ಯದ ಕಾರ್ಯಕ್ರಮಗಳು ಬರುತ್ತೆ ಅಂತಕ್ಕಂಥ ಮಾತು. ಅದನ್ನೆಲ್ಲರೂ ಕೂಡ ಖಂಡಿತವಾಗ್ಲೂ ತಾವೆಲ್ಲರೂ ಬಳಸ್ಕೊಳ್ತೀರಿ ಅಂತ ನಂಬಿದೆಯಾಗಿ, ಅದೇ ಪ್ರಕಾರವಾಗಿ ತಮ್ಮ ಮಕ್ಕಳಿಗೆ ಮನೆಯಲ್ಲಿ ಸಂಸ್ಕಾರಗಳನ್ನ ಕೊಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಈ ಒಂದು ಸಂಚಿಕೆ ನಿಮಗೆ ಸಂಪೂರ್ಣ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೇದಾಗ್ಲಿ. ಸರ್ವೇ ಜನ ಸುಖಿನೋ ಭವಂತು, ಲೋಕಾ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾದಿ ಭವಂತು. ಒಳ್ಳೇದಾಗ್ಲಿ.